Siddaramaiah ಅವರು ಕೂಡ ಅವರು ತಮ್ಮ ರಾಜಕೀಯ ಪಟ್ಟುಗಳನ್ನು ಪ್ರಯೋಗ ಮಾಡ್ತಿದ್ದಾರೆ. ಇವರು ತಾನೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ Shivakumar ಗಳ ಕೂಡ ಪಟ್ಟು ಹಾಕ್ತಿದ್ದಾರೆ. ಬಿ ಜೆ ಪಿಗೆ ಈ ಜಗಳ ತನ್ನ ಲಾಭಕ್ಕೆ ತನ್ನಿಂತಾನೇ ಒದಗಿ ಬಂದಂಥ ಸುವರ್ಣ ಅವಕಾಶ ಅನ್ಸುತ್ತೆ. ನಾನು ಬಿ ಜೆ ಪಿಗೆ ಓಟ್ ಹಾಕಲ್ಲ ಅಥವಾ ನೀವು ಬಿ ಜೆ ಪಿಗೆ ಓಟ್ ಹಾಕಲ್ಲ ಅಂದ್ರೆ ನಿಮ್ಗೆ ಯಾರು ಆಯ್ಕೆ? ಹಾಗಾಗಿ ಒಂದು ಆಯ್ಕೆ ಕೊಡಬೇಕು. ಈಗ ಸಹಜವಾದಂಥ ಆಯ್ಕೆ Congress. ಹಾಗಾಗಿ Congress ನ್ನು ಹೇಗೆ ಮಾಡಬೇಕು ಅಂದರೆ Congress ನ್ನು ಒಡೆದ ಮನೆಯಾಗಿ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ಅವರು ಅತ್ಯಂತ ಯಶಸ್ವಿಯಾಗಿ ಆ ಪ್ರಯೋಗವನ್ನು ಮಾಡಿದ್ರು. ಅಂದರೆ Congress ನಾಯಕರುಗಳನ್ನೇ ಹೊರಗಡೆ ಬರೋ ರೀತಿಯಲ್ಲಿ ಮಾಡಿದ್ರು. ಅದೇ ಪ್ರಯೋಗ ಇಲ್ಲಿ. ಯಾಕೆ ಅಂದರೆ ಬಿ ಜೆ ಪಿಯಲ್ಲಿ ಒಂದಷ್ಟು ಸಾಕಷ್ಟು ಸಂಖ್ಯೆಗಳಿದೆ. ಯಾಕೆ ಅವ್ರಿಗೆಲ್ಲರಿಗೂ ಗೊತ್ತಿರುವಂಥದ್ದು ಒಂದು ಮಹಾರಾಷ್ಟ್ರ ಫಾರ್ಮುಲಾ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನು ಹೇಗೆ ತೆಗೆದ್ರು ಹಾಗೆ ಇಲ್ಲಿ Congress ನೇತೃತ್ವದ ಸರ್ಕಾರವನ್ನು ತೆಗಿಬೋದಾ? ಆದರೆ ಈ ಸಮಯದಲ್ಲಿ ಸೇರ್ಪಡೆ ಬೇಕಾಗಿಲ್ಲ. ಅವರಿಗೆ ಏನು ಈ ಹಾಲು ಥರ ಇದೆಯಲ್ಲ, ಹಾಲು ಒಡೆದೋಗ್ಬೇಕು, ಅದರಿಂದ ಮೊಸರು ಮಾಡೋಕ್ಕೆ ಸಾಧ್ಯ ಆಗುತ್ತಾ ಒಡೆದ ಹಾಲಿನಲ್ಲಿ ಅಂತ ಆ ಲೆಕ್ಕಾಚಾರ ಮಾಡ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ
ಕ್ರೌಡ್ ಪುಲ್ಲರ್ ಅಂತ ಯಾರಾದರೂ ಇದ್ದರೆ ಅದು Siddaramaiah ನೇ.
Siddaramaiah, ಹೌದು.
Siddaramaiah ಬರ್ತಾರೆ ಅಂದರೆ ಕನಿಷ್ಠ ಒಂದು ಹತ್ತು ಸಾವಿರ ಜನ ಆದರೂ ಸೇರೇ ಸೇರಿರ್ತಾರೆ. ಆ ಮೂಲಕ Congress ಇನ ಏನು ಬೆನ್ನೆಲುಬಿದೆಯಲ್ಲ ಅದು ತುಂಡಾಗಬೇಕು ಅನ್ನುವಂಥದ್ದು ಬಿ ಜೆ ಪಿ ಲೆಕ್ಕಾಚಾರ.
Siddaramaiah ಅವರು ಮತ್ತು ಇವರು ಇಬ್ರಿಗೂ ಅಧಿಕಾರ ಅಧಿಕಾರದ ಮಹತ್ವ ಏನು ಅನ್ನೋದು ಗೊತ್ತಿದೆ, ಬೇಕು ಅಂತ ಬಯಸ್ತಿರುವಂಥವ್ರು.
ಆಮೇಲೆ ಆಮೇಲೆ ಬಿ ಜೆ ಪಿ ಮತ್ತು Congress ನಡುವಿನ ವ್ಯತ್ಯಾಸ ತಿಳ್ಕೊಂಡಿರುವಂಥ ನಾಯಕರಿಬ್ಬರು ಕೂಡ ತಮ್ಮತ್ತ ಒಲಿಸ್ಕೊಳ್ಬೋದು, ಎದುರಿಸ್ಬೋದು, ಮತ್ತು ಏನೆಲ್ಲ ಮಾಡಿ ಅವರ ವಿಶ್ವಾಸ ಗಿಟ್ಟಿಸ್ಕೊಳ್ಬೋದು ಅಂತ ಇಬ್ಬರೂ ನಾಯಕರಿಗೂ ಕರತಲಾಮಲಕ ಅದು. ಆದರೆ ಬಿ ಜೆ ಪಿಯ ಹೈಕಮಾಂಡ್ ಆಗಲ್ಲ. ಹಾಗಾಗಿ ಆ ಬಿ ಜೆ ಪಿ ಹೈಕಮಾಂಡ್ಗೆ ಇವ್ರು ಒಗ್ಗಲ್ಲ.
ಹ್ಞೂ
ಆದರೆ ಬಿ ಜೆ ಪಿ ಅವ್ರ ನಾಯಕರುಗಳು ಇದೇ ಮೊದಲಲ್ಲ, ಈ ಹಿಂದೆನೂ Siddaramaiah ಅವ್ರನ್ನ ಸಂಪರ್ಕ ಮಾಡಿದ್ದಾರೆ, ಶಿವಕುಮಾರ್ ಅವ್ರನ್ನೂ ಕೂಡ ಸಂಪರ್ಕ ಮಾಡಿದ್ದಾರೆ. ಯಾಕೆಂದರೆ ಅವರಿಬ್ಬರು ಶಕ್ತಿ ಗೊತ್ತು ಅವರಿಗೆ, ಆ ಕಾರಣಕ್ಕಾಗಿ ಸಂಪರ್ಕ ಮಾಡಿದ್ದಾರೆ. ಅದು ಯಶಸ್ವಿಯಾಗಿಲ್ಲ. ಹಾಗಾಗಿ ಈ ಇಬ್ಬರು ನಾಯಕರುಗಳಿಗೆ ತಮ್ಮ ಸಾಮರ್ಥ್ಯ ಮತ್ತು ಬಿ ಜೆ ಪಿಯ ಇತಿಮಿತಿಗಳು ಎಲ್ಲವನ್ನೂ ಗೊತ್ತು.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪಾಲಿಟಿಕ್ಸ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬಕ್ಕನಕೆರೆ. ರಾಜ್ಯ Congress ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಯಾವಾಗ ಏನಾಗುತ್ತೆ ಅಂತ ಅಷ್ಟು ಸುಲಭಕ್ಕೆ ಹೇಳೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಇದೆ. ಸೊ ಈ ಗದ್ದುಗೆಯ ಗುದ್ದಾಟದಲ್ಲಿ ಯಾರಿಗೆ ಲಾಭ ಆಗುತ್ತೆ, ಮುಖ್ಯಮಂತ್ರಿ Siddaramaiah ಅವ್ರಿಗ ಅಥವಾ D C M D K Shivakumar ಅವರಿಗ ಅನ್ನುವಂಥ ಪ್ರಶ್ನೆ ಈಗ ಉದ್ಭವಿಸಿದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ. ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗೆ ನಾನು ಮಾತುಕತೆಯನ್ನು ಶುರು ಮಾಡ್ತೀನಿ. ನಟರಾಜ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Dhanesh.
ಈ ಗದ್ದುಗೆಯ ಗುದ್ದಾಟದಲ್ಲಿ ಯಾರಿಗೆ ಲಾಭ?
ಈ ಗದ್ದುಗೆ ಗುದ್ದಾಟ ಇಬ್ಬರ ನಡುವೆ ತೀವ್ರ ಸ್ವರೂಪ ಪಡ್ಕೊಂಡಿದೆ. ನಾನು ಕೊಡೆ, ನಾ ಕೊಡೆ, ನೀ ಬಿಡೆ ಅನ್ನುವ ಲೆಕ್ಕದಲ್ಲಿ ಇದ್ದಾರೆ.
ಹ್ಞೂ
Siddaramaiah ಅವರು ಕೂಡ ಅವರು ತಮ್ಮ ರಾಜಕೀಯ ಪಟ್ಟುಗಳನ್ನು ಪ್ರಯೋಗ ಮಾಡ್ತಿದ್ದಾರೆ. ಇವರು ತಾನೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ಗಳ ಕೂಡ ಪಟ್ಟು ಹಾಕ್ತಿದ್ದಾರೆ. ಈ ನಡುವೆ ಶಾಸಕರುಗಳು ಕೂಡ, ಶಾಸಕರು ಈಗ ತುಂಬ ಅವ್ರದ್ದು ಒಂಥರ ಕಷ್ಟದ ಪರಿಸ್ಥಿತಿ, ಯಾವ ಕಡೆ ಹೋಗಬೇಕು ಏನು ಅಂತ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಬೆಳಗ್ಗೆ ಇಲ್ಲಿ ಕಾಣಿಸ್ಕೊಳ್ತಾರೆ, ಮಧ್ಯಾಹ್ನ ಅಲ್ಲಿ ಕಾಣಿಸ್ಕೊಳ್ತಾರೆ, ಅಥವಾ ಮಧ್ಯಾಹ್ನ ಕಾಣಿಸ್ಕೊಂಡ್ರೆ ಇಲ್ಲಿ ಇಲ್ಲಿ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಏನು ಲಾಭ ಸಿಗುತ್ತೆ, ಯಾರಿಂದ ಏನಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪಕ್ಕಾ ವ್ಯಾವಹಾರಿಕ ರಾಜಕಾರಣಿಗಳ ಥರ ಇವರು ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇದರ ಲಾಭ, ಗದ್ದುಗೆ ಗುದ್ದಾಟದ ಲಾಭ ಪ್ರತಿಪಕ್ಷ ಬಿ ಜೆ ಪಿಗೆ ಬಿ ಜೆ ಪಿಗೆ ಲಾಭ, ಬಿ ಜೆ ಪಿಗೆ ಇದು ಬೇಕೇ ಬೇಕು, ಈ ಥರದ ಗಲಾಟೆ ಬೇಕೇ ಬೇಕು.
ಹ್ಞೂ
ಆ ಕಾರಣಕ್ಕಾಗಿ ಅದು ಒಂದು ರೀತಿಯಲ್ಲಿ
ಹಾಂ, ಅಲ್ಲಿ ಆ್ಯಕ್ಚುಲಿ ಬಿ ಜೆ ಪಿ ಅಂದರೆ ಪ್ರತಿಪಕ್ಷ ಸತ್ತೋಗಿದೆ ಅನ್ನೋ ರೀತಿ ಇತ್ತು. ಈಗ ಅಟ್ಲೀಸ್ಟ್ ಈಗ ಒಂದು ಬ್ಲೇಮ್ ಮಾಡೋಕ್ಕೊಂದು ಇಶ್ಯೂ ಸಿಕ್ತಂಗೆ ಆಗಿದೆ ಅವ್ರಿಗೆ.
ಹಾಂ ಒಂದು ಸರ್ಕಾರದ ಇದು ನಡೀತಾ ಇರುವಂಥ ರಾಜಕೀಯ ಚಟುವಟಿಕೆಗಳನ್ನು ಬೈಯೋದು, ಜನರಲ್ಲಿ ಆಡಳಿತ ಯಂತ್ರ ಸತ್ತು ಹೋಗಿದೆ, ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ, ಇದು ಒಂದು ಪಾರ್ಟ್, ಇದು ಅಂದು ರೊಟೀನ್ ಆಗಿ ಬರುವಂಥ ಒಂದು ಹೇಳಿಕೆಗಳು.
ಹ್ಞೂ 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 ಹ್ಞೂ
ಆದರೆ ಅದಕ್ಕಿಂತ ಹೆಚ್ಚಾಗಿ ಬಿ ಜೆ ಪಿಗೆ ಈ ಜಗಳ ತನ್ನ ಲಾಭಕ್ಕೆ ತನ್ನಿಂತಾನೇ ಒದಗಿ ಬಂದಂಥ ಸುವರ್ಣ ಅವಕಾಶ ಅನ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಬಿ ಜೆ ಪಿ ಅಜೆಂಡಾ ಏನು? Congress ಮುಕ್ತ ಭಾರತ. Congress ಮುಕ್ತ ಭಾರತ ಅಂದರೆ ಹೇಗೆ ಮಾಡ್ತಾರೆ ಅಂದರೆ, ಅವರು Congress ಅಂತ ಹೇಳಿದ್ರೆ ಎಂಟೈರ್ Congress, ಈಗ ಯಾರೋ ಶಿವಕುಮಾರ್ ಅವ್ರನ್ನೋ ಅಥವಾ Siddaramaiah ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಲ್ಲ. ಅವರಿಗೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಅವರಿಗೆ ಅವ್ರಿಗೆ ಬೇಕಾಗಿರೋದು ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲರೂ ಇರುವಂಥ ಟೋಟಲ್ ಪಾಪ್ಯುಲೇಷನಲ್ಲಿ ಎಲ್ಲ ಜನನೂ ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅಂತ ಏನಿಲ್ಲ. ಬಿ ಜೆ ಪಿಯ ವಿರೋಧಿಗಳಿಗೆ ಒಂದು ಅವಕಾಶ ಬೇಕಲ್ಲ.
ಹ್ಞೂ
ನಾನು ಬಿ ಜೆ ಪಿಗೆ ಓಟ್ ಹಾಕಲ್ಲ ಅಥವಾ ನೀವು ಬಿ ಜೆ ಪಿಗೆ ಓಟ್ ಹಾಕಲ್ಲ ಅಂದ್ರೆ ನಿಮ್ಗೆ ಯಾರು ಆಯ್ಕೆ? ಹಾಗಾಗಿ ಒಂದು ಆಯ್ಕೆ ಕೊಡಬೇಕು. ಈಗ ಸಹಜವಾದಂಥ ಆಯ್ಕೆ Congress. ಹಾಗಾಗಿ Congress ನ್ನು ಹೇಗೆ ಮಾಡಬೇಕು ಅಂದರೆ Congress ನ್ನು ಒಡೆದ ಮನೆಯಾಗಿ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ಅವರು ಅತ್ಯಂತ ಯಶಸ್ವಿಯಾಗಿ ಆ ಪ್ರಯೋಗವನ್ನು ಮಾಡಿದ್ರು. ಅಂದರೆ Congress ನಾಯಕರುಗಳನ್ನೇ ಹೊರಗಡೆ ಬರೋ ರೀತಿಯಲ್ಲಿ ಮಾಡಿದ್ರು. ಅದೇ ಪ್ರಯೋಗ ಇಲ್ಲಿ ಶಿವಕುಮಾರ್ ಬರ್ತಾರೋ Siddaramaiah ಬರ್ತಾರೋ ಅದು ಬೇರೆ, ಆದರೆ ಅವರು ಹೊರಗಡೆ ಬರುವ ರೀತಿಯಲ್ಲಿ ಒಂದು ಪ್ರಿಯಾಂಪ್ಟ್ ಮಾಡ್ತಾ ಇದ್ದಾರೆ. ಈ ಬೆಳವಣಿಗೆಗಳಿಗೆ ತುಪ್ಪ ಹಾಕುವಂಥ
ಅಥವಾ ಅಲ್ಲೇ ಅಲ್ಲೇ ಇದ್ದರೂ ಕೂಡ ಅವರೇ ಕಿತ್ತಾಡಿ ಕಿತ್ತಾಡ್ತಾನೆ ಇದ್ದರೆ ನಮ್ಗೆ ಲಾಭ ಅನ್ನೋ ಲೆಕ್ಕಾಚಾರದಲ್ಲಿ.
ಅದು ಒಂದು ಲೆಕ್ಕಾಚಾರ. ಚುನಾವಣೆ ನಡೆಯುವಂಥ ಸಮಯದಲ್ಲಿ ಇನ್ನು ಮುಂದೆ ಐದು ವರ್ಷಕ್ಕೆ ಬರುತ್ತೋ, ಮೂರು ವರ್ಷಕ್ಕೆ, ಎರಡೂವರೆ ವರ್ಷಕ್ಕೆ ಬರುತ್ತೋ, ಅಥವಾ ಮಧ್ಯಂತರ ಚುನಾವಣೆ ಬರುತ್ತೋ ಬೇರೆ ಅದು ಲೆಕ್ಕಾಚಾರ. ಚುನಾವಣೆ ಬಂದಂಥ ಸಮಯದಲ್ಲಿ Karnataka ದ ಜನ ಈ ಆಂತರಿಕ ಕಚ್ಚಾಟನ ಸಹಿಸೋಲ್ಲ, ನಮಗೆ ಲಾಭ ನಮಗೆ ಲಾಭ ಆಗುತ್ತೆ ಅನ್ನೋದು ಒಂದು ಅದೊಂದು ಅಲಿಖಿತ ಅಂದರೆ ಇದು ಒಪ್ಪಂದ ಅನ್ನೋ ಥರ ರೀತಿಯಲ್ಲಿದೆ.
ಹ್ಞೂ
ಅದನ್ನು ಹೊರತುಪಡಿಸಿ ಅಂದರೆ Congress ನಲ್ಲಿರುವಂಥ ನಾಯಕರನ್ನೇ ಹೊರಗಡೆ ತಂದು ಅವರ ನೇತೃತ್ವದಲ್ಲಿ ಒಂದು ಹೊಸ ಪಕ್ಷ ಹುಟ್ಟಾಕುವಂತ ಮಾಡೋದು. ಆ ಮೂಲಕ Congress ಇನ ಮತ ಬ್ಯಾಂಕ್ ಇದೆಯಲ್ಲ, ಅದು Congress ಜೊತೆ ಇಲ್ಲದೆ ಆ ನಾಯಕನ ಜೊತೆ ಹೋಗುವಂಥದ್ದು. ಈಗ ನೋಡು, ಅವ್ರು Siddaramaiah ಒಂದು ಹೊಸ ಪಕ್ಷ ಮಾಡಿದ್ರೆ ಅವ್ರು ಎಲ್ಲರಿಗೂ ಗೊತ್ತಿರುವಂಥದ್ದು.
ಅಲ್ಲ, ಬಟ್ ಈಗ Siddaramaiah ಅವರಾಗಲಿ ಡಿ ಕೆ ಶಿವಕುಮಾರ್ ಅವರಾಗಲಿ Congress ನಿಂದ ಚೆದುರಿ ಹೊರಗೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ?
ಆ ಪರಿಸ್ಥಿತಿ ನಿರ್ಮಾಣ ಆಗಲಿ ಅಂತ ಬಯಸ್ತಾ ಇರುವಂಥದ್ದು ಬಿ ಜೆ ಪಿ.
ಹ್ಞೂ
ಈ ಗದ್ದುಗೆ ಗುದ್ದಾಟದಲ್ಲಿ ಲಾಭ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಬಿ ಜೆ ಪಿ. ಅದಕ್ಕೆ ಹಿಂಬಾಗಿಲ ಮೂಲಕ ಪೂರಕವಾಗಿ ಬೆಳ ಕೆಲವಾರು ಬೆಳವಣಿಗೆಗಳು ನಡೀತಾ ಇರುವಂಥದ್ದು.
ಎಲ್ಲರೂ ಕೂಡ ಮುಖ್ಯಮಂತ್ರಿ Siddaramaiah ಆಪ್ತ ವಲಯದಲ್ಲಿ ಕೂತ್ಕೊಂಡಿರುವಂಥವ್ರು ಕೆಲವರು ಕೂಡ ನೋಡೋಣ, ಒಂದು ಕಲ್ಲು ಹಾಕಿ ನೋಡೋಣ ಅನ್ನುವಂಥ ಪ್ರಯತ್ನಗಳು ತೆರೆಮರೆಯಲ್ಲಿ ನಡೀತಾ ಇದೆ. DK Shivakumar ಆಪ್ತ ವಲಯದಲ್ಲಿ ಕುಳಿತುಕೊಳ್ತಿರುವಂಥವ್ರು ಕೂಡ ನಡೀತಾ ಇದೆ. ಯಾಕೆ ಅಂದರೆ ಬಿ ಜೆ ಪಿಯಲ್ಲಿ ಒಂದಷ್ಟು ಸಾಕಷ್ಟು ಸಂಖ್ಯೆಗಳಿದೆ. ಯಾಕೆ ಅವ್ರಿಗೆಲ್ಲರಿಗೂ ಗೊತ್ತಿರುವಂಥದ್ದು ಒಂದು ಮಹಾರಾಷ್ಟ್ರ ಫಾರ್ಮುಲಾ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನು ಹೇಗೆ ತೆಗೆದ್ರು ಹಾಗೆ ಇಲ್ಲಿ Congress ನೇತೃತ್ವದ ಸರ್ಕಾರವನ್ನು ತೆಗಿಬೋದಾ? ಮಧ್ಯಪ್ರದೇಶದಲ್ಲಿ ಆಯ್ತಂತಲ್ಲ
ಇಲ್ಲಿ ಇಲ್ಲಿ ನಂಬರಿನ ಸಮಸ್ಯೆ. ಈಗ ನೋಡಿ, ನೂರ ನಲವತ್ತು ಜನ Congress ಶಾಸಕರಿದ್ದಾರೆ. ನನ್ನ ಪ್ರಕಾರ Siddaramaiah ಡಿ ಕೆ she ಇದನ್ನು ಭಾಳ ಸಲ ಹೇಳಿದ್ದೀನಿ ನಾನು, Siddaramaiah ಡಿ ಕೆ Shivakumar ಇಬ್ಬರೂ ಜೊತೆಗೆ ಹೋದರೂ ಕೂಡ ಟೂ ಥರ್ಡ್ ಮೆಜಾರಿಟಿ ಅಂತಂದರೆ ತೊಂಬತ್ತು ಜನ ಹೊರಗಡೆ ಹೋಗ್ಬೇಕು, ಅಷ್ಟು ಜನ ಹೋಗಲ್ಲ Congress ಸಿಂದ.
ಅಲ್ಲ, ಒಂದು ಬ್ರೇಕ್ ಅವೇ ಗ್ರೂಪ್ ಅಂತೇಳಿ ಮಾಡ್ಕೊಂಡು ಕೂತಾಗ ಏನು ಮಾಡ್ಬೋದು ಅನ್ನೋದು ಆ ಲೆಕ್ಕಾಚಾರ ಆದಾಗ ನೀವು ಹೊರಗಡೆ ನಾವಿಂದ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅನ್ನೋಂಥ ಲೆಕ್ಕ ಬರ್ಬೋದು.
ಹ್ಞೂ
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಂಖ್ಯೆ ಇದೆ, ಹಾಗಾಗಿ ನೀವು ಐವತ್ತು ಜನನೋ ಅರವತ್ತು ಜನನೋ ಕರ್ಕೊಂಡು ಬನ್ನಿ ಅಂತ ಅಧಿಕಾರಕ್ಕೆ ಬಂದ ಕೂಡಲೇ ಆ ಥರದ್ದೊಂದು ಬರುತ್ತೆ, ಔಟ್ಸೈಡಿಂದ ಸಪೋರ್ಟ್ ಮಾಡ್ತೀವಿ ಬನ್ನಿ ಅಂತ.
ಅಲ್ಲ, ಬಟ್ ಈಗ ಇನ್ನೂ ಒಂದು ಲಾಜಿಕ್ ನನಗೆ ನನಗೆ ಅದು ಸಾಧ್ಯ ಇಲ್ಲ ಅಂತ ಹೆಂಗೆ ಅನಿಸ್ತದೆ ಅಂತಂದರೆ, ಈಗ ನೋಡಿ, ಹಾಂ ಗೊತ್ತಾಯ್ತು, ಅಲ್ಲಲ್ಲ ಓಕೆ ನಿಜ, ನೀವು ಆಗತ್ತೆ ಅಂತ ಹೇಳ್ತಿಲ್ಲ, ಬಟ್ ಆ ಥರ ಚರ್ಚೆ ಆಗ್ತಿದೆ.
ಅಲ್ಲ, ನಾನು ಆಗತ್ತೆ ಅಂತ ಹೇಳ್ತಿಲ್ಲ ನಾನು, ಇದು ಬಿ ಜೆ ಪಿಯ ಬಯಕೆ. ಅಂದರೆ ನಾನು ಹೇಳಿದ್ದು ಬೆಂದ ಮನೆಯಲ್ಲಿ
ಹಂಗಾಗಿ ನೀವು ಅದ್ರ ಮೇಲೆ ಏನು ಏನೇನು ಬೆಳವಣಿಗೆಗಳಾಗ್ತಿದ್ದಾವೆ, ಏನೇನು ಲೆಕ್ಕಾಚಾರಗಳಿದ್ದಾವೆ ಅದನ್ನು ಬೆಳಕು ಚೆಲ್ಲಿ.
ಹಾಂ
ಈಗ ನೋಡಿ, D K Shivakumar B J ಪಿಗೆ ಹೋಗ್ಬಿಡ್ತಾರೆ, ಇವರು ಔಟ್ಸೈಡ್ ಸಪೋರ್ಟ್ ಮಾಡ್ತಾರೆ ಅಥವಾ ಒಂದು ಗ್ರೂಪಾಗಿ ಹೋಗ್ತಾರೆ, ಈ ಥರದ್ದು ಏನೇನೋ ಚರ್ಚೆಗಳು ನಡೀತಿದೆ. ನನ್ನ ಪ್ರಕಾರ ಅದು ಸಾಧ್ಯ ಆಗಲ್ಲ. ಹಿಂಗೆ ಹೋದರೂ ಕೂಡ ಡಿ ಕೆ Shivakumar ನನ್ನ ಪ್ರಕಾರವಾಗಿ ಬಿ ಜೆ ಪಿಗೆ ಅಗತ್ಯವೇ ಇಲ್ಲ. ಯಾಕೆಂದರೆ ಬಿ ಜೆ ಪಿಗೆ ಈಗ ಒಕ್ಕಲಿಗ ಓಟನ್ನು ತೆಗೆದುಕೊಳ್ಳಿಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಇವತ್ತಿಗೂ ಬಿ ಜೆ ಪಿ ಅಷ್ಟೇನು ನೆಲೆ ಇಲ್ಲ. ಯಾಕಿಲ್ಲ ಅಂದರೆ ಒಕ್ಕಲಿಗರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಿಲ್ಲ. ಅದೇ ಕಾರಣಕ್ಕೋಸ್ಕರ ಜೆ ಡಿ ಎಸ್ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿರೋದ್ರಿಂದ ಒಕ್ಕಲಿಗರ ಪಕ್ಷ ಅಂತಲೇ ಗುರುತಿಸ್ಕೊಂಡ್ಬಿಟ್ಟಿದೆ ಜೆ ಡಿ ಎಸ್. ಸೊ ಆ ಪಕ್ಷವೇ ಬಿ ಜೆ ಪಿ ಜೊತೆ ಇರೋದ್ರಿಂದ ಒಕ್ಕಲಿಗ ಮತಗಳಿಗೋಸ್ಕರ ಡಿ ಕೆ Shivakumar ಅವರನ್ನು ಪಡ್ಕೊಳ್ಳುವಂಥ ಅಗತ್ಯ ಅನಿವಾರ್ಯ ಬಿ ಜೆ ಪಿಗೆ ಇದ್ದಂತೆ ಇಲ್ಲ. ಇಷ್ಟಕ್ಕೂ ಮೀರಿ ಬಿ ಜೆ ಪಿ ಇವರು ಡಿ ಕೆ Shivakumar ಅವ್ರನ್ನ ಬೇರೇನೋ ರಾಜಕಾರಣ ಲೆಕ್ಕಾಚಾರಣಕ್ಕೋಸ್ಕರ ಅಥವಾ B J D K Shivakumar ಅವರ ಒತ್ತಾಸೆ ಕಾರಣಕ್ಕೋಸ್ಕರ ತಗೊಂಡ್ರೆ, ಇನ್ ಕೇಸ್ ಕುಮಾರಸ್ವಾಮಿ ಎಕ್ಸಿಟ್ ಆಗ್ಬಿಟ್ರೆ ಬಿ ಜೆ ಪಿಗೆ ನಷ್ಟ ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ಇದು ಬಿ ಜೆ ಪಿಗೆ ಹೋಗ್ತಾರೆ ಡಿ ಕೆ Shivakumar ಅನ್ನೋದು ನನ್ನ ಪ್ರಕಾರ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ?
ನಾನು ಡಿ ಕೆ Shivakumar ಹೋಗ್ತಾರೆ ಅಥವಾ ಅಲ್ಲಲ್ಲ ಇಲ್ಲ ಇಲ್ಲ ನಾನು ಹೇಳ್ತೀನಿ ಅಲ್ಲ, ನನ್ನ ನನ್ನ ವಿಶ್ಲೇಷಣೆ ನನ್ನ ವಿಶ್ಲೇಷಣೆ ಬೇರೆ ಥರ ಇದೆ.
ಅಲ್ಲಲ್ಲ, ನೀವು ನೀವು ಹೇಳ್ತಿದ್ರಿ, ನಾನು ಹೇಳ್ತಿಲ್ಲ. ಒಂದು ಜನರಲಿ ಒಂದು ನೀವು ಅಲ್ಲಲ್ಲ, ನೀವು ಹೇಳ್ತಿದ್ರಿ ಅಂತ ನಾನು ನಿಮ್ಮನ್ನ ಕೇಳ್ತಿಲ್ಲ, ನೀವು ಯಾಕೆ ಹಿಂಗೆ ಹೇಳ್ತಿದ್ರಿ ಅಂತ.
ಇಲ್ಲ,
ಜನರಲಿ ಒಂದು ಆ ಥರದೊಂದು ಡಿಸ್ಕಷನ್ ಆಗ್ತಿದೆಯಲ್ಲ, ಸೊ ಹಂಗಾಗಿ ನಿಮ್ದು ನಿಮ್ಮ ಅಭಿಪ್ರಾಯ ಏನು ಅಂತ?
ಆ ಜನರಲ್ ಪರ್ಸೆಪ್ಷನ್ ಆಗಿದೆ. ನಾನು ನಾನು ಹೇಳೋದು, ನಾನಿಲ್ಲಿ ಡಿ ಕೆ Shivakumar ಹೋಗ್ತಾರೆ ಅಥವಾ Siddaramaiah ಹೋಗ್ತಾರೆ ಅನ್ನೋಂಥದ್ದಲ್ಲ.
ಹ್ಞೂ
ಬಿ ಜೆ ಪಿಯವ್ರಿಗೆ ಇನ್ಫ್ಯಾಕ್ಟ್ ಈ ಸ್ಥಿತಿನಲ್ಲಿ ಇವ್ರು ಯಾರೂ ಸೇರ್ಪಡೆ ಆಗೋದು ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ
ಅವ್ರು ಚುನಾವಣಾ ಸಮಯದಲ್ಲಿ ಕೆಲವೊಂದು ಸೇರ್ಕೊಂಡು ಹೆವಿ ವೆಯ್ಟ್ಗಳನ್ನ ಸೇರ್ಕೊಂಡು ರಾಜಕಾರಣ ಮಾಡೋದು ಬೇರೆ. ಆದರೆ ಈ ಸಮಯದಲ್ಲಿ ಸೇರ್ಪಡೆ ಬೇಕಾಗಿಲ್ಲ ಅವರಿಗೆ. ಏನು ಈ ಹಾಲ್ ಥರ ಇದೆಯಲ್ಲ, ಹಾಲು ಹೊಡೆದೋಗ್ಬೇಕು.
ಹಾಂ.
ಹ್ಞೂ ಹ್ಞೂ
ಅದರಿಂದ ಮೊಸರು ಮಾಡೋಕ್ಕೆ ಸಾಧ್ಯ ಆಗುತ್ತಾ ಒಡೆದ ಹಾಲಿನಲ್ಲಿ ಅಂತ ಆ ಲೆಕ್ಕಾಚಾರ ಮಾಡ್ತಿದೆ. ಅಂದರೆ ನಿಮಗೆ Congress ನಲ್ಲಿ ನೋ ಡೌಟ್ Siddaramaiah Congress ಇನ ಇವತ್ತಿನ ದೊಡ್ಡ Karnataka ದ ರಾಜ್ಯ ರಾಜಕಾರಣದ ಗಮನಿಸಬೇಕು ಅಂದರೆ ಕ್ರೌಡ್ ಪುಲ್ಲರ್ ಅಂತ ಯಾರಾದರೂ ಇದ್ದರೆ ಅದು Siddaramaiah ನೇ.
Siddaramaiah, ಹೌದು,
Siddaramaiah ಬರ್ತಾರೆ ಅಂದರೆ ಕನಿಷ್ಠ ಒಂದು ಹತ್ತು ಸಾವಿರ ಜನ ಆದರೂ ಸೇರೇ ಸೇರಿರ್ತಾರೆ. ಹಾಗಾಗಿ ಅಂತಹ ಒಂದು ನಾಯಕತ್ವ. ಹಾಗೆ ಸಂಘಟನಾ ವಿಷಯಕ್ಕೆ ಬಂದ ತಕ್ಷಣ ಯಾರೂ ಕೂಡ ಈವನ್ ಅವ್ರ ವಿರೋಧಿಗಳು ಕೂಡ ಕಡೆಗಣಿಸ್ಲಿಕ್ಕಿಲ್ಲ DK Shivakumar ಅಂತ ಸಂಘಟನಾ ಚತುರ ಅಂತ. ಈಗಿಂತ ಹೆಸರು ಮಾಡಿಕೊಂಡಿರುವಂಥವ್ರು Congress ಪಕ್ಷದಿಂದ ಹೊರಗಡೆ ಬಂದು ಅವ್ರದ್ದೇ ಆದಂಥ ಬೇರೆ ಒಂದು ಎಸ್ಟಾಬ್ಲಿಷ್ಮೆಂಟನ್ನು ಮಾಡ್ಕೊಳ್ಬೇಕು. ಆ ಮೂಲಕ Congress ಇನ ಏನು ಬೆನ್ನೆಲುಬಿದೆಯಲ್ಲ ಅದು ತುಂಡಾಗಬೇಕು ಅನ್ನುವಂಥದ್ದು ಬಿ ಜೆ ಪಿ ಲೆಕ್ಕಾಚಾರ. ಅವ್ರು ಸೇರ್ಪಡೆ ಅಲ್ಲ, ಅವ್ರಿಗೆ ಅವ್ರು ಹೊರಗಡೆ ಬಂದು ಪ್ರ ಬ್ರೇಕವೇ ಗ್ರೂಪ್ ಅಂತ ಮಾಡ್ಕೊಳ್ಬೇಕು. ಈಗ ನಿಮಗೆ ಇದರಲ್ಲಿ ಮಹಾರ ಮಹಾರಾಷ್ಟ್ರ ಉದಾಹರಣೆ ಹೇಳಿದ್ನಲ್ಲ ನಾನು, ಮಹಾರಾಷ್ಟ್ರ ಉದಾಹರಣೆಯಲ್ಲಿ ಶಿವಸೇನೆಯಿಂದ ಬಂದಂಥ ಶಿಂದೆ ಅವರು ಹೊಸ ಪಕ್ಷ ಮಾಡ್ಕೊಂಡು, ಏಕನಾಥ್ ಶಿಂದೆ, ಇವು ಪವಾ ಅಜಿತ್ ಪವಾರ್ ಅವ್ರು ಬಂದು ಪ್ರತ್ಯೇಕ ಮಾಡಿಕೊಂಡು, ಹಾಗಾಗಿ ಆ ಎರಡೂ ಪಕ್ಷಗಳಿಗೆ ದೊಡ್ಡ ಹೊಡೆತ ಕೊಟ್ಟರಲ್ಲ, ಆ ರೀತಿಯಾಗಿ ಇಲ್ಲಿ ಇವರು Congress ಸಿಂದ ಹೊರಗಡೆ ಬಂದು ಅವ್ರದ್ದೊಂದು ಪ್ರಾದೇಶಿಕ ಪಕ್ಷವೋ ಮತ್ತೊಂದು ಅವ್ರದ್ದೊಂದು ಗ್ರೂಪನ್ನು ಮಾಡಿಕೊಳ್ಳುವ ಮೂಲಕ Congress ಇನ ಬೆನ್ನೆಲುಬನ್ನು ಮುರಿಬೇಕು ಅನ್ನುವಂಥದ್ದು ಬಿ ಜೆ ಪಿಯ ಲೆಕ್ಕಾಚಾರ ಈಗಿನ ಸ್ಥಿತಿಯಲ್ಲಿ.
ಏಕನಾಥ್ ಶಿಂದೆ ಮೇಡಮ್. ಹ್ಞೂ
ಚುನಾವಣೆ ಸಮಯದಲ್ಲಿ ಸೇರ್ಪಡೆ ಮಾಡ್ಕೊಳ್ಬೋದೇನೋ, ಹಾಗಾಗಿ ಅಂತಹ ಲಾಭ ಪಡೀಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡ್ತಾ ಇದೆ ಬಿ ಜೆ ಪಿ. ಇದು ಲೆಕ್ಕಾಚಾರ.
ಓಕೆ, ಈಗ ನೀವು ಹೇಳಿದ್ರಿ ಈ ಇದು ಇಷ್ಟೆಲ್ಲ ಲೆಕ್ಕಾಚಾರಗಳು.
ಅದು Congress ಮುಕ್ತ ಅಂತ ಹೇಳ್ತಾರಲ್ಲ, Congress ಮುಕ್ತ ಅದರ ಪಾರ್ಟ್ ಇದು.
ಹಾಂ, ಅದೇ ಗೊತ್ತಾಯ್ತು.
ಅಂದರೆ ನೀವು Congress ಓಟ್ ಹಾಕುವಂಥ ಜನ Congress ಬೇಡ ಬಿಡಪ್ಪ, ಅದು Siddaramaiah Congress, D K Shivakumar Congress, ಹೊಸ ಪಕ್ಷ ಏನಕ್ಕೆ ಬರುತ್ತೋ ಅದಕ್ಕೆ ಹಾಕೋಣ ಬಿಡು ಅಂತ ಆ ಓಟ್ಗಳಲ್ಲಿ ಹೋಗುತ್ತೆ, ನಾವು ಉಳ್ಕೊಳ್ಬೋದು ಅಂತ.
ಹೌದು,
ಹಂಗೆ ಮತ್ತು ನಿಮಗೆ ಬಿಹಾರದಲ್ಲೂ ಆ ಲೆಕ್ಕಕ್ಕೆ ಅವರು ಯಶಸ್ವಿ ಆಗ್ತಾ ಇರೋದು, ನಿಮಗೆ ಆಂಧ್ರ ಪ್ರದೇಶ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಲೆಕ್ಕಾಚಾರ ಇಟ್ಕೊಂಡು ಅವರು ಯಶಸ್ವಿ ಆಗ್ತಾ ಇರೋದು, Congress ನ್ನು ಕಡಿಮೆ ಮಾಡ್ತಾ ಇರುವಂಥದ್ದು ಪವರನ್ನು.
ಹೌದಲ್ಲ, ಇಷ್ಟೆಲ್ಲ ಬಿ ಜೆ ಪಿ ಲೆಕ್ಕಾಚಾರ ಇದೆ. ಅದಕ್ಕೋಸ್ಕರ ಅವರು ಇದು ಏನೋ ಉರಿಯೋ ಬೆಂಕಿಗೆ ತುಪ್ಪ ಹಾಕೋದು ಅಂತಲ್ಲ, ಆ ರೀತಿ ಮಾಡ್ತಿದ್ದಾರೆ. ಆದರೆ Congress ಬಿಟ್ಟು ಹೊರಗಡೆ ಹೋದರೆ ಏನು ಪರಿಸ್ಥಿತಿ ಆಗ್ಬೋದು ಅನ್ನುವಂಥದ್ದು ನನ್ನ ಪಕ್ಕ Siddaramaiah ಅವ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ, ಡಿ ಕೆ Shivakumar ಅವ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ.
ಇಬ್ಬರಿಗೂ ಗೊತ್ತು, ಡಿ ಕೆ Shivakumar ಅವ್ರಿಗೂ ಗೊತ್ತಿದೆ.
ಅವರು Congress ಪಕ್ಷದೊಳಗಿದ್ದು ಬಾರ್ಗೇನ್ ಮಾಡೋದು ಮತ್ತು ಈ ಶೀತಲ ಸಮರ ನಡೆಸೋದು, ಪವರ್ ಬೇಕು ಅಂದರೆ ಅವೆಲ್ಲ ನಡೆಸಲೇಬೇಕಾಗತ್ತೆ, ಮಾಡ್ತಿದ್ದಾರೆ. ಹೊರಗಡೆ ಹೋಗ್ತಾರಾ? ನಿಮ್ಗೇನು ಅನಿಸುತ್ತೆ?
ನನಗೆ ಗೊತ್ತಿರೋ ಹಾಗೆ ಖಂಡಿತ ಆ ಥರದ್ದು ಬೆಳವಣಿಗೆಗಳು ಸಾಧ್ಯಕ್ಕೆ ಇಲ್ಲ ಅಂತ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಈ ಇಬ್ಬರೂ ನಾಯಕರಿದಾರಲ್ಲ, DK Shivakumar ಕೂಡ ಪಕ್ಷನಿಷ್ಠೆ ವಿಷಯಕ್ಕೆ ಬಂದಾಗ ಮೊದಲ ಸ್ಥಾನ ಸ್ಥಾನದಲ್ಲೇ ನಿಲ್ತಾರೆ.
ಹ್ಞೂ ಅಲ್ಲ, ಪಕ್ಷನಿಷ್ಠೆ ಅಲ್ಲ, ನನಗೆ ಈ ಪಕ್ಷನಿಷ್ಠೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಬ್ಬರು ಕೂಡ ಭಾಳ ಪ್ರಾಕ್ಟಿಕಲ್ ರಾಜಕಾರಣಿಗಳು, ಭಾಳ ಅನುಭವ ಇರುವಂಥ ರಾಜಕಾರಣಿಗಳು.
ಹೌದು.
Siddaramaiah ಅವರು ಮತ್ತು ಇವರು ಇಬ್ಬರಿಗೂ ಅಧಿಕಾರ ಅಧಿಕಾರದ ಮಹತ್ವ ಏನು ಅನ್ನೋದು ಗೊತ್ತಿದೆ, ಬೇಕು ಅಂತ ಬಯಸ್ತಿರುವಂಥವ್ರು.
ಆಮೇಲೆ ಆಮೇಲೆ ಬಿ ಜೆ ಪಿ ಮತ್ತು Congress ನಡುವಿನ ವ್ಯತ್ಯಾಸ ತಿಳ್ಕೊಂಡಿರುವಂಥ ನಾಯಕರು ಇಬ್ಬರು ಕೂಡ.
ಹಾಂ ಹೌದೌದು.
ಮೇಲಾಗಿ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅದು.
ಹ್ಞೂ
ಏಕೆ ಅಂತ ಹೇಳಿದ್ರೆ Congress ಹೈಕಮಾಂಡ್ ಅಂತ ಹೇಳಿದ್ರೆ Congress ಹೈಕಮಾಂಡ್ನ ಹೇಗೆ ತಮ್ಮತ್ತ ಒಲಿಸ್ಕೊಳ್ಬೋದು, ಎದುರಿಸ್ಬೋದು, ಮತ್ತು ಏನೆಲ್ಲ ಮಾಡಿ ಅವರ ವಿಶ್ವಾಸ ಗಿಟ್ಟಿಸ್ಕೊಳ್ಬೋದು ಅಂತ ಇಬ್ಬರೂ ನಾಯಕರಿಗೂ ಕರತಲಾಮಲಕ ಅದು. ಆದರೆ ಬಿ ಜೆ ಪಿಯ ಹೈಕಮಾಂಡ್ ಆಗಲ್ಲ. ಹಾಗಾಗಿ ಆ ಬಿ ಜೆ ಪಿ ಹೈಕಮಾಂಡ್ಗೆ ಇವ್ರು ಒಗ್ಗಲ್ಲ. ಇವರೇನು ಬಿ J P ನಾಯಕರು ಈಗಲೇನಲ್ಲ,
ಅಲ್ಲ, B J P ಸೇ no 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 B J P ಸೇರ್ತಾರೆ ಅಂತ ನಾನು ಹೇಳ್ತಿಲ್ಲ, but ಬೇರೆ ಹೊರಗಡೆ ಹೋದರೂ ಕೂಡ ಪ್ರಾದೇಶಿಕ ಪಕ್ಷ ರಚನೆ ಮಾಡಿದ್ರು ಕೂಡ ಸಕ್ಸಸ್ ಆಗ್ಬೇಕಲ್ಲ Karnataka ದ ಇತಿಹಾಸದಲ್ಲಿ ಆ ರೀತಿ.
ಅಲ್ಲಲ್ಲ what ever it is, ಅದೇ ಅದನ್ನೇ ನಾನು ಹೇಳ್ಕೊಟ್ರೆ ಅಲ್ಲಲ್ಲ, ಆ ಆ ಯಾವುದೂ ಆಗಿಲ್ಲ. ಆ ಬಯಸ್ತಾ ಇದೆ ಬಿ ಜೆ ಪಿ ಅಷ್ಟೇ.
ಹ್ಞೂ
ಆದರೆ ಬಿ ಜೆ ಪಿ ಅವ್ರ ನಾಯಕರುಗಳು ಇದೇ ಮೊದಲಲ್ಲ, ಈ ಹಿಂದೆನೂ Siddaramaiah ಅವ್ರನ್ನ ಸಂಪರ್ಕ ಮಾಡಿದ್ದಾರೆ, ಶಿವಕುಮಾರ್ ಅವ್ರನ್ನೂ ಕೂಡ ಸಂಪರ್ಕ ಮಾಡಿದ್ದಾರೆ. ಯಾಕೆಂದರೆ ಅವರಿಬ್ಬರು ಶಕ್ತಿ ಗೊತ್ತು ಅವ್ರಿಗೆ, ಆ ಕಾರಣಕ್ಕಾಗಿ ಸಂಪರ್ಕ ಮಾಡಿದ್ದಾರೆ. ಅದು ಯಶಸ್ವಿಯಾಗಿಲ್ಲ. ಹಾಗಾಗಿ ಈ ಇಬ್ಬರು ನಾಯಕರುಗಳಿಗೆ ತಮ್ಮ ಸಾಮರ್ಥ್ಯ ಮತ್ತು ಬಿ ಜೆ ಪಿಯ ಇತಿಮಿತಿಗಳು ಎಲ್ಲವನ್ನೂ ಗೊತ್ತು. ಹಾಗಾಗಿ ಅವರು ಸುಲಭವಾಗಿ ಆ ಆಮಿಷಕ್ಕೆ ಬಲಿಯಾಗ್ತಾರೆ ಅಂತ ನನಗನ್ಸಲ್ಲ. ಈಗಿರುವಂಥ ವ್ಯವಸ್ಥೆನಲ್ಲೇ ಇಬ್ಬರೂ ಕೂಡ ಫೈಟ್ ಮಾಡ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ. ಕೊನೆಗೆ ಎಲ್ಲೋ ಒಂದು ಕಡೆ ಒಂದು ರಾಜಿ ಸಂಧಾನ ಆಗೇ ಆಗುತ್ತೆ. ಆ ರಾಜಿ ಸಂಧಾನಕ್ಕೆ ಇಬ್ಬರು ಕಟ್ಟು ಬೀಳ್ತಾರೆ. ನವೆಂಬರ್ ಇಪ್ಪತ್ತೆಂಟಕ್ಕೆ ರಾಹುಲ್ ಗಾಂಧಿ ವಿದೇಶದಿಂದ ಬರ್ತಾರೆ. ಬಂದ ನಂತರದಲ್ಲಿ ಸಾದ್ ಬಹುಶಃ ಅವರು ವರದಿಯನ್ನು ತಗೊಳ್ತಾರೆ. ಅವರೊಂದು ಕರೆ ಮಾಡಿ ಇಬ್ಬರ ಜೊತೆ ಮಾತಾಡ್ಬೋದು. ಮಾತಾಡಿದ ನಂತರ ಒಂದು ಅಂತ್ಯ ಅಂತೂ ಆಗುತ್ತೆ. ನೀವು ಏನೋ ಸರ್ಕಾರ ಪತನ ಆಗಿಬಿಡುತ್ತೆ ಅಥವಾ ಇನ್ನೇನೋ ಹೊರಗಡೆ ಹೋಗ್ಬಿಡ್ತಾರೆ, ನನಗೇನೋ ಆಗನ್ಸಲ್ಲ. ನಾನಿರುವಂಥ ಒಂದು ಸಣ್ಣ ಅನುಭವದಲ್ಲಿ ಆ ಥರ ಆಗಲ್ಲ. ಇಬ್ಬರು ಹೊಂದಾಣಿಕೆ ಮಾಡಿಕೊಂಡು ಮುಂದುವರಿತಾರೆ. ಈಗಿರುವ ವ್ಯವಸ್ಥೆ ಇನ್ನೊಂದಷ್ಟು ಕಾಲ ಮುಂದುವರಿಬೋದು. ಆದರೆ ಅಲ್ಲಲ್ಲಿ ಶಾಸಕರುಗಳು ಲಾಭ ಗಿಟ್ಟಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ನಾವು Siddaramaiah ಅವ್ರ ಪರವಾಗಿ ಕೂತಿದ್ದೀವಿ ಅಥವಾ ನಾವು ಶಿವಕುಮಾರ್ ಪರವಾಗಿದ್ದೀವಿ ಅಂತ ಹೇಳುವಂಥದ್ದು, ಇಲ್ಲಿ ಬಂದು ನಾನು ಅವ್ರ ಪರ ಇವ್ರ ಪರ ಅನ್ನೋ ಅಂತ ಮಾತಾಡ್ಕೊಂಡು ಶಾಸಕರು ತಮ್ಮ ಲಾಭ ಮಾಡ್ಕೊಳ್ಳುವಂಥದ್ದು ಹೋಗ್ತಾರೆ.
ಹ್ಞೂ
ಇವರು ಬಿ ಜೆ ಪಿ ಕಾಯ್ತಾ ಇರುತ್ತೆ. ಬಟ್ ಈ ಆಂತರಿಕ ಬಿಕ್ಕಟ್ಟು ಒಳಜಗಳದ ಪರಿಣಾಮ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ Congress ಪಕ್ಷಕ್ಕೆ ದೊಡ್ಡ ಪಾಠ ಅಂತೂ ಆಗುತ್ತೆ ದ್ರೋಣೇಶ್.
ನವೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನ ಇದೆಯಲ್ಲ, ಅವು ಬಹಳ ಮಹತ್ವದ ದಿನಗಳು, ಕಾಂ ಕ್ರೂಷಿಯಲ್ ಅಂತ ಅನ್ನಿಸ್ತಾ ಇದೆ Congress ಪಾಲಿಗೆ, ಪರ್ಟಿಕ್ಯುಲರ್ಲಿ Siddaramaiah ಮತ್ತು ಡಿ ಕೆ Shivakumar ಅವರ ಪಾಲಿಗೆ.
ಕ್ರೂಷಿಯಲ್.
ಯಾಕೆಂದರೆ ಒಂದನೇ ತಾರೀಕಿಂದ ಬೆಳಗಾವಿ ಸೆಷನ್ ಶುರುವಾಗುತ್ತೆ,
ಎಂಟರಿಂದ ಬೆಳಗಾವಿ ಅಧಿವೇಶನ, ಸಂಸತ್ನ ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ ಎರಡರಿಂದ.
ಎಂಟರಿಂದ. ಓಕೆ, ಹ್ಞೂ ಹ್ಞೂ ಸೊ ಅಷ್ಟರೊಳಗಡೆ ಇವರು ಒಂದನೇ ತಾರೀಕು ಒಳಗಡೆ ಇಶ್ಯೂನು ಸಾರ್ಟ್ ಔಟ್ ಮಾಡಬೇಕು ಅನ್ನೋದು ಏನೋ ಇದೆ. ಹಾಗಾಗಿ ಈ ಮೂರು ದಿನಗಳಲ್ಲಿ ಏನು ಮಹತ್ವದ ಬೆಳವಣಿಗೆ ಆಗ್ಬೋದು?
ನನಗನ್ಸುತ್ತೆ ಏನೂ ಇಲ್ಲ. ಈಗ ಆಲ್ರೆಡಿ ಹೇಳಬೇಕಾಗಿದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಎ I C C ಅಧ್ಯಕ್ಷರಿಗೆ Siddaramaiah ಅವರು ಹೇಳಬೇಕಾಗಿದ್ದನ್ನು ಹೇಳಿಯಾಗಿದೆ. ಹಾಗೆ ಖರ್ಗೆ ಅವರು ಏನನ್ನು ಕಮ್ಯುನಿಕೇಟ್ ಮಾಡಬೇಕು ಅದನ್ನು ಕಮ್ಯುನಿಕೇಟ್ ಮಾಡಿದ್ದಾರೆ. ಡಿ ಕೆ Shivakumar ಮತ್ತು ಡಿ ಕೆ ಸುರೇಶ್ ಅವರು ಕೂಡ ಅವ್ರನ್ನ ಭೇಟಿ ಮಾಡಿ ಏನು ಹೇಳಬೇಕು ಅದನ್ನು ಹೇಳಿದ್ದಾರೆ. ಎಲ್ಲ ವರದಿಗಳು ಇದ್ದಾವೆ. Congress ನ ಹೈಕಮಾಂಡ್ ಕೂಡ ತಮ್ಮದೇ ಆದ ಸೋರ್ಸ್ಗಳಲ್ಲಿ ಇಟ್ಕೊಂಡು ಆ ವರದಿಯನ್ನು ಪಡ್ಕೊಂಡಿರುತ್ತೆ. ರಾಹುಲ್ ಗಾಂಧಿ ಬಂದ ನಂತರ ಒಂದು ಏನಾಗಿದೆ ಅನ್ನುವಂಥ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಒಂದು ಸಂದೇಶ ಕೊಡ್ತಾರೆ. ಆ ಸಂದೇಶವನ್ನು ಇಬ್ಬರು ಪಾಲನೆ ಪಾಲನೆ ಮಾಡ್ತಾರೆ. ಅದನ್ನೇ Siddaramaiah ಅವರು ಬೆಳಗ್ಗೆ ಕೂಡ ಹೇಳಿದ್ದು, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳ್ತೀರಿ ಅಂತ. ಹಾಗಾಗಿ ಹೈಕಮಾಂಡ್ ಏನು ಹೇಳುತ್ತೆ ಅನ್ನೋದೇ ಇಲ್ಲಿ ಮುಖ್ಯವಾದಂಥ ವಿಷಯ. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಅಂದರೆ ಬಿ ಜೆ ಪಿ ಲಾಭ ಯಾರಿಗೆ ಗುದ್ದಿಗೆ ಗದ್ದಿಗೆ ಗುದ್ದಾಟದಲ್ಲಿ ಯಾರಿಗೆ ಲಾಭ ಅನ್ನುವಂಥದ್ರಲ್ಲಿ ಬಿ ಜೆ ಪಿ ಲಾಭ ಪಡ್ಕೊಳ್ಳುತ್ತೋ ಇನ್ನೊಂದು ಅದು ಬೇರೆ. ಆದರೆ ನಿಜವಾಗಿಯೂ ನಷ್ಟದಲ್ಲಿರುವಂಥದ್ದು, ಕಷ್ಟ ಸಂಕಷ್ಟದಲ್ಲಿರುವಂಥದ್ದು ಅಂದರೆ Congress High command.
Congress high command.
ಯಾರನ್ನ ಬಿಡಬೇಕು, ಯಾರನ್ನ ಕಟ್ಕೊಳ್ಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದು ದೊಡ್ಡ ಸವಾಲು. ಆ ಸವಾಲನ್ನು ರಾಹುಲ್ ಗಾಂಧಿ ನವೆಂಬರ್ ಇಪ್ಪತ್ತೆಂಟರ ನಂತರ ಹೇಗೆ ನಿಭಾಯಿಸ್ತಾರೆ ಅನ್ನೋದ್ರ ಮೇಲೆ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ನಡೀತವೆ ಧರಣೇಶ್.
ಈಗ ನೋಡಿ, ಇಷ್ಟು ದಿನ Siddaramaiah ಅವರು ಏನು ಹೇಳ್ತಾಯಿದ್ರು, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನು Congress ನ ಶಾಸಕಾಂಗ ಪಕ್ಷದ ಸಭೆ ನಿರ್ಧರಿಸುತ್ತೆ, ಶಾಸಕರು ನಿರ್ಧರಿಸ್ತಾರೆ ಅಂತ ಹೇಳ್ತಾಯಿದ್ರು. ಈಗ ಅವರು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇಷ್ಟು ದಿನ DK Shivakumar ಅವರು ಹೈಕಮಾಂಡ್ ಎಲ್ಲವನ್ನು ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನವನ್ನು ಮಾಡುತ್ತೆ ಅಂತ ಹೇಳ್ತಿದ್ರು. ಈಗ ಅವರು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರಂತೆ. ಇಬ್ಬರು ಕೂಡ ತಮ್ಮ ಟೋನ್ ಚೇಂಜ್ ಮಾಡಿದ್ದಾರೆ. ಏನಿದು?
ಏನಿಲ್ಲ, Congress ಹೈಕಮಾಂಡ್ ಏನು ಹೇಳ್ತಾರೋ ಶಾಸಕರು ಅದನ್ನೇ ಕೇಳಬೇಕು.
ಅಲ್ಲಲ್ಲ, ಇವರಿಬ್ಬರು ನಾಯಕರು, Siddaramaiah ಮೊದಲು ಹಂಗೆ ಹೇಳ್ತಿದ್ರು, ಈಗ ಹಿಂಗೆ ಹೇಳ್ತಿದ್ದಾರೆ.
ನಾಯಕರು ಹೇಳ್ತಿದ್ರೆ
DK Shivakumar ಮೊದಲು ಆ ರೀತಿ ಹೇಳ್ತಿದ್ರು, ಈಗ ಈ ರೀತಿ ಹೇಳ್ತಿದಾರಲ್ಲ, ಇದರ ಯಾವ ಕಾರಣಕ್ಕೋಸ್ಕರ ಈ ಬದಲಾವಣೆ ಅಂತ ನಾನು ಕೇಳ್ತಿರೋದು.
ರಾಹುಲ್ ಗಾಂಧಿ, Siddaramaiah ಅವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ದಾರೆ.
ಹ್ಞೂ
ರಾಹುಲ್ ಗಾಂಧಿ ಅವ್ರಿಗೆ ಏನು ಕಮ್ಯುನಿಕೇಟ್ ಮಾಡಬೇಕು ಅದನ್ನು ಕಮ್ಯುನಿಕೇಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಏನು ಹೇಳಬೇಕಾಗಿದ್ದನ್ನು Siddaramaiah ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಹಾಗಾಗಿ ಅವ್ರು ಏನು ಹೇಳಿದ್ರು, ಅವ್ರೇನು ಕಮ್ಯುನಿಕೇಟ್ ಮಾಡಿದ್ರು ಎಲ್ಲೂ ಡಿಸ್ಕಸ್ ಮಾಡಿಲ್ಲ. ಹೈಕಮಾಂಡ್ ಅಂತ ಹೇಳ್ತಾರೆ. ಹೈಕಮಾಂಡ್ ಅಂದರೆ ಯಾರು ಅಲ್ಟಿಮೇಟ್ಲಿ?
ಫೈನಲಿ ರಾಹುಲ್ ಗಾಂಧಿ ಅವರೇ.
ರಾಹುಲ್ ಗಾಂಧಿ.
ಹ್ಞೂ
ಹಾಗಾಗಿ ರಾಹುಲ್ ಗಾಂಧಿ ಒಲವು ಯಾರ ಕಡೆ ಇರುತ್ತೆ ಅನ್ನೋಂಥದ್ದು ಮುಖ್ಯ ಆಗುತ್ತೆ. ಆ ಕಾರಣಕ್ಕಾಗಿಯೇ ಸಿ ಎಮ್ಮು ಹೈಕಮಾಂಡ್ ಅಂತ ಹೇಳ್ತಿರೋದು.
ಬಟ್ DK Shivakumar ಅವರು ರಾಹುಲ್ ಗಾಂಧಿ ಭೇಟಿ ಮಾಡಿಲ್ಲ, ಈಗ ಚೇಂಜ್ ಆಗಿದೆ, ತಮ್ಮ ಸ್ಟಾ ಏನು ಸ್ಟ್ಯಾಂಡನ್ನು ಬದಲಾವಣೆ ಮಾಡ್ಕೊಂಡಿದ್ದಾರಲ್ಲ.
ಅದೇ ಇಪ್ಪತ್ತೆಂಟರ ನಂತರ ಭೇಟಿಗೆ ಅವಕಾಶ ಸಿಕ್ಕಿರ್ಲ್ವೇನೋ, ಇಪ್ಪತ್ತೆಂಟರ ನಂತರ ಏನಾಗುತ್ತೆ ಅನ್ನೋಂತ ಹೇಳಲಿಕ್ಕಾಗಲ್ಲ. ಅಕಸ್ಮಾತ್ ಭೇಟಿಗೆ ಅವಕಾಶ ಕೊಟ್ಟರು ಕೊಡ್ಬೋದು, ಇಲ್ಲ ಅಂದರೆ ಇದು ನನ್ನ ನಿರ್ಧಾರ ಅಂತ ಹೇಳ್ಬೋದು, ಅಥವಾ Congress ಶಾಸಕಾಂಗ ಪಕ್ಷದ ಸಭೆನೂ ಕರಿಬೋದು. ಇದು ಸಾಮಾನ್ಯವಾಗಿ ಅಧಿವೇಶನಕ್ಕೆ ಮುಂಚೆ ಶಾಸಕಾಂಗ ಪಕ್ಷ ಸಭೆ ನಡೆದೇ ನಡೆಯುತ್ತೆ. ಬಹುಶಃ ಅಲ್ಲಿ ಕಮ್ಯುನಿಕೇಷನ್ನು ಆಗ್ಬೋದು ಬೈ the time.
ಹೌದು, ಆ್ಯಕ್ಚುಲಿ ಈಗ ನಡೆಯುತ್ತಲ್ಲ ಶಾಸಕಾಂಗ ಪಕ್ಷ ಸಭೆ, it's really very interesting ಮತ್ತು ತುಂಬ ಕ್ರೂಷಿಯಲ್ ಕೂಡ ಹೌದು.
But high command ಏನು ಹೇಳುತ್ತೋ ಅದನ್ನ ಎಲ್ಲರೂ ಕೇಳೇ ಕೇಳ್ತಾರೆ ಅಷ್ಟೇ, ಅಲ್ಟಿಮೇಟ್ಲಿ ಅಷ್ಟೇ.
ಅದೇ ಹೈಕಮಾಂಡ್, ಅದೇ ಗೊತ್ತಾಯಿತು, ಹೈಕಮಾಂಡೇ ಏನಾದರೂ ಸಂದೇಶ ಕಳಿಸಿ ನೀವು ಇದೇ ಥರ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಶಾಸಕರು ಮಾಡ್ತಾರೆ. ಇಲ್ಲದೆ ಇದ್ದರೆ ಕೆಲವೊಮ್ಮೆ Congress ಹೈಕಮಾಂಡ್ ಏನು ಮಾಡುತ್ತೆ ಅಂದರೆ ಸುಮ್ಮನೆ ಕಾಲ ದೂಡ ಕಾದು ನೋಡೋ ತಂತ್ರವನ್ನು ಅನುಸರಿಸ್ತದೆ.
ಕಾದು ನೋಡು ಕಾದು ನೋಡುವ ತಂತ್ರ
ಹಾಗಾಗಿ ಹೈಕಮಾಂಡ್ ಏನೂ ಇಲ್ಲದೇ ಇದ್ದರೆ
ಕಾದು ನೋಡುವ ತಂತ್ರ ಏನಾದರೂ ಅನುಸರಿಸಿದ್ರೆ Congress ಹೈಕಮಾಂಡ್ ಅದರ ನಷ್ಟ Congress ಗೆ ಹೊರತು ಇವರು ಯಾರಿಗೂ ಅಲ್ಲ. ಅದರ ನೇರ ಲಾಭ, ದೊಡ್ಡ ಪ್ರಮಾಣದ ಲಾಭ ಪಡ್ಕೊಳ್ಳುವಂಥದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್.
ಹ್ಞೂ ಹೌದೌದು, ಅದೇ ಹಂಗಿಲ್ಲದೆ ಇದ್ದರೆ ಮಾತ್ರ ನೆಕ್ಸ್ಟ್ ಶಾಸಕಾಂಗ ಪಕ್ಷ ಸಭೆ ಆಗ ಎಷ್ಟು ಜನ ಬರ್ತಾರೆ, ಏನೇನು ಮಾತಾಡ್ತಾರೆ, ಯಾರು ಪರವಾಗಿ ಮಾತಾಡ್ತಾರೆ, ಮತ್ತು ಅವರು ಕೆಲವು ಇಂಡೈರೆಕ್ಟಾಗಿ ಮಾತಾಡೋ ಸಾಧ್ಯತೆ ಇರ್ತದೆ.
ಯಾರು ಪರವಾಗಿ ಮಾತಾಡ್ತಾರೆ, ಯಾರು ವಿರುದ್ಧವಾಗಿ ಮಾತಾಡ್ತಾರೆ.
ನೇರವಾಗಿ Siddaramaiah ಸರ್ಕಾರ ವಿರೋಧ ಮಾಡೋ ಬದಲಿಗೆ ಸಚಿವರು ಸರಿ ಇಲ್ಲ, ಆ ಸಚಿವರು ಸರಿ ಇಲ್ಲ, ಈ ಸಚಿವರು ಸರಿ ಇಲ್ಲ, ಅನುದಾನ ಬಿಡುಗಡೆ ಮಾಡಿಲ್ಲ ಅಂತ ಈ ರೀತಿ ಪರೋಕ್ಷ.
ಹೌದು,
ಅದರಲ್ಲಿ ನಮಗೆ ಅಂದರೆ ಪತ್ರಕರ್ತರಿಗೆ ಒಂದು ಸುಳಿವು ಸಿಗುತ್ತೆ, ಶಾಸಕರ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದು.
ಅದನ್ನೇ ಹೇಳಿದ್ದು ನಾನಾಗಲೇ, ಗದ್ದುಗೆ ಗುದ್ದಾಟದಲ್ಲಿ ಯಾರಿಗೆ ಲಾಭ ಅಂದರೆ ಕೊನೆಗೆ ಶಾಸಕರಿಗೆ ಲಾಭ.
ಹ್ಞೂ
ಈ ರೀತಿಯಾದಂಥ ಪ್ರಸ್ತಾಪ ಮಾಡ್ಕೊಳ್ಳೋ ದೃಷ್ಟಿಯಿಂದ ತಮ್ಮ ಕ್ಷೇತ್ರಗಳಿಗೆ ಅನುದಾನವೋ ಮತ್ತೊಂದು ಬೇರೆ ಬೇರೆ ಕೆಲಸಗಳನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅಲ್ಲಿ ಸಿ ಎಮ್ ಅವ್ರನ್ನ ಓಲೈಕೆ ಮಾಡ್ತಾರೆ, ಡಿ ಸಿ ಎಮ್ನವ್ರನ್ನ ಓಲೈಕೆ ಮಾಡ್ತಾರೆ.
ಅಲ್ಲ, ಅಟ್ಲೀಸ್ಟ್ ಅದಾಗಲಿ. ಯಾಕೆ ಗೊತ್ತಾ, ಶಾಸಕರಿಗೆ ಲಾಭ ಆದರೆ ಅವ್ರ ಕ್ಷೇತ್ರಗಳಿಗೆ ದುಡ್ಡು ಹೋದರೆ ಅಲ್ಲಿ ಜನರಿಗೆ ಕೆಲಸ ಒಂದಷ್ಟಾಗುತ್ತೆ, ಜನರಿಗೆ ಲಾಭ ಆದಂಗೆ ಆಗುತ್ತೆ.
ಅಭಿವೃದ್ಧಿ ಆದರೂ ಆಗಲಿ,
ಅಟ್ಲೀಸ್ಟ್ ಅದಾದರೂ ಆಗಲಿ ಹಾಗಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.
ಅದು ನಿರ್ವಹಣೆ ಮಾಡೋಣ. ಆದರೆ.
ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಗದ್ದುಗೆ ಗುದ್ದಾಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.